ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಕೆಲಸ ನೀವು ಮಾಡಿ, ಕರ್ಮವನ್ನು ದೇವ್ರಿಗೆ ಬಿಟ್ಬಿಡಿ. ನಮಸ್ಕಾರ ವಿಚಿತ್ರ ಲೋಕದ ವೀಕ್ಷಕರಿಗೆ. ಎಲ್ಲರೂ ಖುಷಿಯಾಗಿದ್ದೀರಿ ಎಂದು ಭಾವಿಸುತ್ತಾ, ಹೊಸದಾಗಿ ನಮ್ಮ ಚಾನೆಲ್ನ ವಿಡಿಯೋ ನೋಡ್ತಿರೋರು ದಯವಿಟ್ಟು ನಮ್ಮ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಾವು ಮತ್ತೆ ನಮ್ಮ ಎರಡನೇ ಸಂಚಿಕೆ ಮೂಲಕ ಮತ್ತೊಂದು ನಾಟಕದ ಪುನರಾವಲೋಕನವನ್ನು ನಿಮ್ಮ ಮುಂದೆ ತರ್ತಾ ಇದ್ದೀವಿ. ನಾಟಕದ ಹೆಸರು karma. Karma ಏನಿದು karma ಅಂತ ಇಟ್ಟಿದ್ದಾರೆ? karma ಎಂಬ ಈ ಪದ ಭಗವದ್ಗೀತೆಯ ಕಾಲಘಟ್ಟದಿಂದಲೂ ತನ್ನ ಇರುವಿಕೆಯನ್ನು ಸಾಬೀತು ಮಾಡ್ತಾ ಇದೆ. ನೀವು ನೋಡಿರ್ಬೋದು, ಕೆಲವು ಕಡೆ karma ಎಂದರೆ ಕೆಲಸ ಅಥವಾ ಕಾರ್ಯ. ಇನ್ನು ಕೆಲವು ಉಲ್ಲೇಖಗಳಲ್ಲಿ karma ಅಂದರೆ ಪೂರ್ವಜನ್ಮದ ಕೃತ ಅಥವಾ ಸುಕೃತ ಎಂತಲೂ ಬಿಂಬಿಸಲಾಗತ್ತೆ. ಒಟ್ನಲ್ಲಿ ಇಹ ಪರದ ಎಲ್ಲ ಖುಷಿ ದುಃಖಗಳಿಗೆ ಈ karma ನೇರ ಕಾರಣ ಎಂದು ಕೆಲ ಪಂಕ್ತಿಯರು ಬಲವಾಗಿ ನಂಬುತ್ತಾರೆ ಕೂಡ. ಇಂಥ ಒಂದು karma ಎಂಬ ಪದವನ್ನು ಒಂದು ನಾಟಕ ತನ್ನ ಶೀರ್ಷಿಕೆಯನ್ನಾಗಿ ಮಾಡಿಕೊಂಡಿದ್ರೆ ಅದರ ಕಥಾವಸ್ತು ಅದಿನ್ನೇನಿರಬಹುದು? ಇದೇ ಇದೇ ಕುತೂಹಲಕ್ಕೆ ಶರಣಾಗಿ ನಾವು vichithraloka ತಂಡದವರು ಈ ನಾಟಕವನ್ನು ನೋಡಲು ಬೆಂಗಳೂರಿನ ಜೆ ಪಿ ನಗರದ ಮುಖ್ಯ ರಸ್ತೆ ಬಳಿ ಇರುವ ವ್ಯೋಮ ಎಂಬ ರಂಗಸ್ಥಳಕ್ಕೆ ಹೋದವು. ಅಚ್ಚುಕಟ್ಟಾದ ಜಾಗ. ನಟನೆ, ನಟನಾ ಕೌಶಲ್ಯವನ್ನು ಪ್ರೇಕ್ಷಕ ಪ್ರಭುಗಳು ಬಹಳ ನಿಕಟ ದೂರದಿಂದ ನೋಡಬಹುದಾದ ರಂಗಮಂದಿರ. ಇನ್ಫ್ಯಾಕ್ಟ್ ಹದಿನೈದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಾವು ಜೆ ಪಿ ನಗರದ ವ್ಯೋಮ ರಂಗಮಂದಿರಕ್ಕೆ ಈ ನಾಟಕ ನೋಡಲು ಹೋದ್ವಿ. ಟಿಕೆಟ್ ಮೇಲೆ ತಡವಾಗಿ ಬಂದವರಿಗೆ ಪ್ರವೇಶವಿಲ್ಲ ಎಂದು ನಮೂದಿಸಿದ್ದ ಕಾರಣ ನಾವು ಹೆಚ್ಚು ಕಡಿಮೆ ಅರ್ಧ ಗಂಟೆ ಮುಂಚೆನೇ ಹೋದ್ವಿ. ಆದರೂ ಬಾಗಿಲು ಬಳಿ ಹೌಸ್ಫುಲ್ ಬೋರ್ಡ್ ಇತ್ತು. ತುಂಬ ನಿರಾಶೆ ಆಯಿತು. ಸಾಧ್ಯ ಆದಷ್ಟು ನಮಗೆ ಗೊತ್ತಿರೋರಿಗೆಲ್ಲ ಫೋನ್ ಹಾಯಿಸಿ ಹೇಗೋ ಮಾಡಿ ಒಳಗೆ ಹೋಗೋಣ ಅಂತ ತುಂಬ ಪ್ರಯತ್ನ ಪಟ್ವಿ. ಜನವೋ ಜನ. kannada ನಾಟಕಕ್ಕೆ ಇಷ್ಟು ಜನ ಬರ್ತಿರೋದು ತುಂಬ ಖುಷಿ ಅನ್ನೋದು ಒಂದು ಕಡೆ ಆದರೆ, ಇಂಥ ಒಳ್ಳೆ ನಾಟಕ ನೋಡೋಕ್ಕೆ ನಮ್ಮನ್ನು ಒಳಗಡೆ ಬಿಡ್ತಾರೋ ಇಲ್ವೋ ಅನ್ನೋ ಬೇಜಾರು ಕೂಡ ಇನ್ನೊಂದು ಕಡೆ ಇತ್ತು. ಇಷ್ಟಾದ ಮೇಲೆ ನಮ್ಮ ಚಡಪಡಿಕೆ ನೋಡಿ ವ್ಯೋಮ ರಂಗಮಂದಿರದ ಸಂಚಾಲಕರು, ನೋಡಿ ಸರ್ ಎರಡು ಸೀಟಿದೆ, ಮುಂದೆ ಕೂತ್ಕೋಬೇಕು, ಪರವಾಗಿಲ್ವಾ ಅಂತ ಕೇಳಿದ್ರು. ಒಳಗೆ ಬಿಟ್ಟರೆ ಸಾಕಾಗಿತ್ತು ನಮಗೆ.
ಅಂಥದ್ರಲ್ಲಿ ಮುಂದ್ಗಡೆ ಎರಡು ಸೀಟಿದೆ ಅಂತ ಹೇಳಿದ್ರು. ಅಷ್ಟೇ ಸಾಕು, ನಾವು ಮೂರು ಜನ ಸ್ನೇಹಿತರು ಒಳಗಡೆ ಹೋದ್ವಿ. ಅನ್ಬಿಲೀವಬಲ್ ಎಕ್ಸ್ಪೀರಿಯನ್ಸ್ ರಂಗಮಂದಿರದ್ದು. ಅಂದರೆ ನಾಟಕ ನಮ್ಮ ಮುಂದೆ ನಡೀತಾ ಇದೆ ಅಂತ ಅನಿಸೋದಿಲ್ಲ, ನಮ್ಮ ಮೈ ಮೇಲೆ ನಡೀತಾ ಇದೆ ಅನ್ನೋಷ್ಟು ಇಂಟಿಮೇಟ್ ಲೆವೆಲ್ ಆಫ್ ಥಿಯೇಟರ್ ಅದು. ಎಸ್ಪೆಷಲಿ ಈ ಥರದ ನಾಟಕಗಳನ್ನು ನಾವು ಇಂಟಿಮೇಟ್ ಥಿಯೇಟ್ರಲ್ಲಿ ನೋಡಿದಷ್ಟು ಅದರ ತೀವ್ರತೆ ತುಂಬ ಹೆಚ್ಚಿರುತ್ತೆ ಅನ್ನೋದು ನಮ್ಮ ನಂಬಿಕೆ. ಅದು ಅಲ್ಲದೆ ಇದು ಒಂದು ಸೈಕಾಲಜಿಕಲ್ ಥ್ರಿಲ್ಲರ್. ಅಂದರೆ ನಮ್ಮ ಮನೋಪಲ್ಲಟಗಳಲ್ಲಿ ಆಗುವಂಥ ಎಲ್ಲ ರೀತಿಯ ಭಾವನೆಗಳ ಅತಿರೇಕಗಳು ಮತ್ತು ಅದರ ತೀರಾ ಝೀರೋ ರಿಯಾಕ್ಷನ್ಗಳು. ಅಂದರೆ ಮನುಷ್ಯ ನಿಜವಾಗ್ಲೂ ಯಾವುದಕ್ಕೆ ಸಂವೇದಿಸಬೇಕು, ಯಾವುದಕ್ಕೆ ಸಂವೇದಿಸಬಾರ್ದು, ಹೌದಾ ಇಲ್ವಾ, ಈ ಥರದ ಒಂದಷ್ಟು ಪ್ರಶ್ನೆಗಳು ಎಂಥ ಮಾನವ ಮನಸ್ಸನ್ನು ಕೂಡ ಕಲಕತ್ತೆ. ಈ ನಾಟಕದ ವಿಷಯಕ್ಕೆ ಬರೋದಾದರೆ, ಒಂದು ಹೆಣ್ಣು ತನ್ನ ಜೀವನದಲ್ಲಿ ತಾನು ನಂಬಿರುವ ತತ್ವ, ಸಿದ್ಧಾಂತಗಳು, ಮೌಲ್ಯಗಳಿಗಾಗಿ ಅದೆಷ್ಟು ದೂರ ಹೋಗಬಲ್ಲಾಳೋ? ತನ್ನ ಜೈವಿಕ ಮೌಲ್ಯಗಳಿಗಾಗಿ ಒಂದು ಸಣ್ಣ ದುಡುಕಿನಿಂದ ಅತಿರೇಖಗಳನ್ನು ದಾಟಿದರೆ ಅದರಿಂದ ಎದುರುಗೊಳ್ಳುವ ಬದುಕಿನ ಮನೋತಲ್ಲಣಗಳಿಗೆ ಅವಳು ತನ್ನನ್ನು ತಾನು ಸಮಾಧಾನಿಸಿಕೊಳ್ಳಬಲ್ಲಳೆ? ತನಗೆ ತಾನೇ ಸಮಜಾಯಿಷಿ ನೀಡಿಕೊಳ್ಳಲು ಸಾಧ್ಯವೇ? ಅಥವಾ ಅವಳು ತನ್ನ ಕರ್ಮವನ್ನು ನೀಗಿಸಿಕೊಳ್ಳಲು, ತಾನು ಎಸಗಿದ ಕೃತ್ಯಗಳನ್ನು ಅಕೃತಗೊಳಿಸಲು ಸಾಧ್ಯವೇ? ಇದೆ ಇದೇ ಈ ಕಥೆಯ ಕರ್ಮ, ಕಥಾ ಹಂದರ. ಒಂದು ಹೆಣ್ಣು ಅವಳ ಮನಸ್ಸಿನಲ್ಲಾಗುವ ಯಾವುದೇ ಭಾವೋಲೇಪನೆಗಳನ್ನು ಯಾರೂ ಜಡ್ಜ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಗಾದೆನೇ ಇದೆಯಲ್ಲ, ಮೀನಿನ ಹೆಜ್ಜೆ ಬೇಕಾದರೂ ಕಂಡುಹಿಡಿಬೋದು, ಹೆಣ್ಣಿನ ಮನಸ್ಸಿನಲ್ಲಾಗುವಂಥದ್ದನ್ನು ಕಂಡುಹಿಡಿಯೋದಕ್ಕಾಗೋದಿಲ್ಲ ಅಂತ. ಅಂಥದ್ರಲ್ಲಿ ಈ ಹೆಣ್ಣು ತನ್ನ ಮನಸ್ಸಿನ ಜೊತೆ ತರ್ಕಕ್ಕೆ ನಿಲ್ತಾಳೆ. ತಾನು ಸರಿಯೋ, ತನ್ನ ಮನಸ್ಸು ಹೇಳ್ತಿರೋದು ಸರಿಯೋ, ಆ ಮಟ್ಟಕ್ಕೆ ಮನಸ್ಸಿನ ಜೊತೆ ಜಗಳ ಆಡ್ತಾಳೆ. ನಮಗೆ ನಿಜವಾಗ್ಲೂ ಇದೊಂದು ಅದ್ಭುತ ಪರಿಕಲ್ಪನೆ ಅನ್ನಿಸ್ತು. ಪಾತ್ರವರ್ಗದಲ್ಲಿ ಕಾಣಿಸಿಕೊಳ್ಳುವ ದಿವ್ಯಶ್ರೀ, ರೂಪೇಶ್, ಲಕ್ಷ್ಮೀಕಾಂತ್, ಶುಭಾಂಗಿ, ಪಲ್ಲವಿ ಮಂಜುಳಾ, ಶ್ರೀನಿವಾಸ್ ಭಾರ್ಗವ್, ರಕ್ಷಿತಾ ಗೌಡ, ಸ್ವರೂಪರಾಣಿ, ಹೀಗೆ ಪ್ರತಿಯೊಬ್ಬರೂ ತಮ್ಮ ತಮ್ಮ ಪಾತ್ರಕ್ಕೆ ಜೀವ ತುಂಬಲು ಸಂಪೂರ್ಣ ಪ್ರಯತ್ನ ಮಾಡ್ತಾರೆ.
ಅದರಲ್ಲೂ ದಿವ್ಯಶ್ರೀ, ರಕ್ಷಿತಾ, ಶುಭಾಂಗಿ, ಪಲ್ಲವಿ ಮಂಜುಳಾ ಅವರು ತಮ್ಮ ಪಾತ್ರವಾಗಿ ಹೆಚ್ಚು ಧ್ವನಿಸುತ್ತಿದ್ದಾರೆ ಎಂಬುದು ಎದ್ದು ಕಾಣುತ್ತೆ. ಇವರಿಗೆ ನೀಡಿರುವ ತರಬೇತಿ, ಇವರು ತೆಗೆದುಕೊಂಡಿರುವ ತರಬೇತಿ ಪಾತ್ರಕ್ಕೆ, ಕಥೆಗೆ ತಕ್ಕಂತೆ ಕಾಣುತ್ತೆ. ಇನ್ನು ಒಟ್ಟು ನಾಟಕದ ನಿರ್ವಹಣಾ ತಂಡ ಒಳಗೊಂಡಿದ್ದ ಲಕ್ಷ್ಮೀಕಾಂತ, ಮಹೇಶ, ಸೋನಿಯಾ ಪಾಟೀಲ್, ಪವನ್ ಕಶ್ಯಪ್, ರಂಜಿತಾ ತಮ್ಮ ತಮ್ಮ ಜವಾಬ್ದಾರಿಗಳನ್ನು ತುಂಬ ಸೂಕ್ಷ್ಮವಾಗಿ ಕಥೆಗೆ ಎಲ್ಲೂ ಅಡಚಣೆ ಆಗದಂತೆ ಮಾಡಿ ನಿರ್ವಹಿಸಿದ್ದಾರೆ. ಇಷ್ಟೆಲ್ಲ ಅದ್ಭುತವಾದ ಕಥೆಯನ್ನು ರಂಗದ ಮೇಲೆ ತಂದಂಥ ಮತ್ತು ಆ ಕಥೆಯನ್ನು ರಚಿಸಿ ನಿರ್ದೇಶನ ಮಾಡಿದ ಮಾಧುರಿ ಅವರು ಕೂಡ ಈ ಇಡೀ ತಂಡಕ್ಕೆ ತಮ್ಮ ಕಥೆಯನ್ನು ಅರ್ಥ ಮಾಡಿಸೋದ್ರಲ್ಲಿ ಗೆದ್ದಿದ್ದಾರೆ ಅಂತಲೇ ಹೇಳಬಹುದು. ಯಾವುದೇ ನಿರ್ದೇಶಕ ಅವನ ಕಲ್ಪನೆ ಪರಿಕಲ್ಪನೆಗಳನ್ನು ನಟರಿಗೆ ದಾಟಿಸುವುದು ತುಂಬ ಮುಖ್ಯ. ನಮ್ಮಲ್ಲಿ ಪ್ರತಿಯೊಬ್ಬರೂ ಒಳ್ಳೆ ಕಥೆಗಾರರೇ. ಕೇಳುಗರು, ನೋಡುಗರು, ಬರಹಗಾರರು ಎಲ್ಲರೂ ಒಳ್ಳೆ ಕಥೆಗಾರರೇ. ಆದರೆ ಅದನ್ನು ಸಹೃದಯನ ಮನಸ್ಸಿಗೆ ಮುಟ್ಟುವಂತೆ ಮಾಡೋರು ಮಾತ್ರ ಆಯಾ ಕ್ಷೇತ್ರದಲ್ಲಿ ಗೆಲ್ತಾರೆ. ಸಿನಿಮಾ ಆಗಿರ್ಬೋದು, ನಾಟಕ ಆಗಿರ್ಬೋದು, ಕಥೆ ಕವನಗಳನ್ನು ಬರೆಯೋದ್ರಲ್ಲಾಗಿರ್ಬೋದು. ಪ್ರೇಕ್ಷಕ ಪ್ರಭು ಈ ನಾಟಕವನ್ನು ಇನ್ನಷ್ಟು ಸೂಕ್ಷ್ಮ ಒಳನೋಟದಲ್ಲಿ ಸಂಗ್ರಹಿಸಿ, ಗ್ರಹಿಸಿ ಇದರ ಸಾರ್ಥಕತೆಯನ್ನು ಹೆಚ್ಚು ಮಾಡಬೇಕಾಗಿದೆ. ಇಡೀ ನಾಟಕ ತಂಡ ತನ್ನ ಒಟ್ಟಂಶವನ್ನು ಪ್ರೇಕ್ಷಕನಿಗೆ ತೆರೆದಿಟ್ಟು ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ನಾಟಕದ ಕೆಲ ಮಾತುಗಳು, ಉದಾಹರಣೆಗೆ ಪ್ರೀತಿ, ಮದುವೆ ಎಂಬುದರ ಕುರಿತು ಪೂರ್ಣ ಕಲ್ಪನೆ ಇಲ್ಲದ ವಯಸ್ಸಿನಲ್ಲಿ ಮದುವೆ ಮಾಡಿಕೊಂಡು ತಪ್ಪು ಮಾಡಿಬಿಟ್ಟೆ ಥರದ ಮಾತುಗಳು ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ ಗಂಡ ಹೆಂಡತಿ ಅಥವಾ ಗಂಡು ಹೆಣ್ಣು ನಡುವೆ ಆಗುತ್ತಿರುವ ಬಹಳಷ್ಟು ಮಾನಸಿಕ ತಿಕ್ಕಾಟಗಳಿಗೆ ಉತ್ತರ ನೀಡುತ್ತೆ. ಇಡೀ ನಾಟಕವೂ ಹೀಗೆ ಬಹಳಷ್ಟು ಕಡೆಯಲ್ಲಿ ನಮ್ಮನ್ನು ನಮ್ಮ ಪ್ರಸ್ತುತ ಸಮಾಜದ ಕಟ್ಟಲೆಗಳಿಂದ ನಮ್ಮನ್ನು ಎಚ್ಚರಿಸುವ ತವಕ ಈ ನಾಟಕ ವ್ಯಕ್ತಪಡಿಸುತ್ತಲೇ ಇರುತ್ತದೆ. ಒಟ್ಟಿನಲ್ಲಿ ನಿರ್ದೇಶಕಿ ಮಾಧುರಿ ಮತ್ತು ನಾಟಕ ತಂಡದ ಹೆಸರು ಸಾಲಿಟ್ಯೂಡ್ ಥಿಯೇಟರ್. ಈ ತಂಡಕ್ಕೆ vichithraloka ತಂಡದಿಂದ ಶುಭ ಹಾರೈಕೆಗಳು. ವ್ಯೋಮದಲ್ಲಿ ಈ ನಾಟಕ ನೋಡಬೇಕಾದ್ರೆ ಬೆಳಕು ಅದ್ಭುತವಾಗಿತ್ತು. ಒಂದು ಕೊರತೆ ಕಾಣಿಸಿದ್ದೇನಪ್ಪ ಅಂದರೆ, ಅದು ಇಂಟಿಮೇಟ್ ಥಿಯೇಟರ್ ಆಗಿದ್ದರಿಂದ ಹೆಚ್ಚು ಕಡಿಮೆ ನಮಗೂ ಮತ್ತು ನಟರಿಗೂ ಎರಡೂವರೆ ಮೂರಡಿ ನಾಲ್ಕಡಿ ಡಿಸ್ಟೆನ್ಸ್ ಇದ್ದರೆ ಹೆಚ್ಚೆಚ್ಚು. ಈ ಥರದ ಒಂದು ಅಂತರದಲ್ಲಿ ಸಂಗೀತ ಸ್ವಲ್ಪ ಏರ್ಪೇರಾಯಿತು ಅಂತ ಅನ್ನಿಸ್ತು. ಸಂಗೀತ ಹ್ಯಾಂಡಲ್ ಮಾಡೋರು ಅಥವಾ ಮ್ಯೂಸಿಕ್ ಹ್ಯಾಂಡಲ್ ಮಾಡೋರು ಇದ್ರ ಬಗ್ಗೆ ಕೊಂಚ ಜಾಗೃತಿ ವಹಿಸಬೇಕು. ಅದಕ್ಕೆ ಇದರ ಮುಂದಿನ ಶೋ ಇದೇ ಜನವರಿ ಇಪ್ಪತ್ತೆಂಟರಂದು ಮೂರುವರೆ ಮತ್ತು ಏಳುವರೆ ಎರಡು ಪ್ರದರ್ಶನಗಳನ್ನು ಬೆಂಗಳೂರಿನ ಪ್ರಸಿದ್ಧ ರಂಗಮಂದಿರವಾದ ಜಾಗೃತಿ ರಂಗಮಂದಿರದಲ್ಲಿ ನಡೆಯಲಿದೆ. ನಾನಂತೂ ಖಂಡಿತ ಹೋಗಿ ನೋಡ್ತೀನಿ. ಈ ಮೂಲಕ ವಿಚಿತ್ರ ಲೋಕದ ಎಲ್ಲ ವೀಕ್ಷಕರಿಗೆ, ಕೇಳುಗರಿಗೆ ನಾನು ಬೇಡ್ಕೊಳ್ಳೋದು, ಇಂಥ ಒಂದು ಅದ್ಭುತ ನಾಟಕನ ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ದಿನಾಂಕ ಇಪ್ಪತ್ತೆಂಟು ಜನವರಿಯಂದು ನಿಮ್ಮ ದಿನವನ್ನು ಕರ್ಮ ಎಂಬ ನಾಟಕಕ್ಕಾಗಿ ಎತ್ತಿಡಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಇಡೀ ತಂಡಕ್ಕೆ ಒಳ್ಳೆಯದಾಗಲಿ. ನಮ್ಮ ಚಾನಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಮತ್ತೆ ನಾವು ನಿಮ್ಮನ್ನು ಭೇಟಿ ಮಾಡ್ತೀವಿ. ನಮಸ್ಕಾರ.